ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳದ ಅಸಹಜ ಸಾವು, ಅಲ್ಲಿ ನಡೆದಿದೆ ಎನ್ನಲಾದ ಅತ್ಯಾಚಾರ, ಹಾಗೆಯೇ ಹತ್ಯೆ, ನಿಗೂಢ ಘಟನೆಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನಾಮಧೇಯ ವ್ಯಕ್ತಿಯೊಬ್ಬರು ಬಂದು ನೀಡಿದ ದೂರು. ಸುಮಾರು ನಾನ್ನೂರು ಎಪ್ಪತ್ತಕ್ಕೂ ಹೆಚ್ಚು ಹೆಣಗಳನ್ನು ನಾನು ಹೂಳಿದ್ದೇನೆ ಅಂತ ಆತ ಹೇಳಿದ್ದು. ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ನೀಡಿದ ದೂರು. ಸೊ ಇದೆಲ್ಲ ಆದ ಮೇಲೆ ನಮಗೆ ಬೆಳವಣಿಗೆ ಗೊತ್ತಿದೆ. ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಆತ ಹೇಳಿಕೆಯನ್ನು ನೀಡಿದ ಮೇಲೆ ಒನ್ ಸಿಕ್ಸ್ಟಿ ಫೋರ್ ಅನ್ವಯ ಅಲ್ಲಿನ ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಧಿಕಾರಿ P S I I O ಆಗಿದ್ದವರು, ಅವರ ನಡವಳಿಕೆಗಳು ಸಿ ಅದೆಲ್ಲ ಬೆಳವಣಿಗೆಗಳ ನಂತರ ಎಲ್ಲರ ಒತ್ತಡದ ಮೇಲೆ ಸರ್ಕಾರ S I D S I ಟಿಯನ್ನು ನೇಮಿಸಿತು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಇವತ್ತು ಆ ಟೀಮು ಸಿ that Dharmasthala ಬೆಳ್ತಂಗಡಿಗೆ ಹೊರಟಿದೆ. ಬೆಳ್ತಂಗಡಿಯಲ್ಲಿ ಎಸ್ ಐ ಟಿಯ ಕಚೇರಿಯನ್ನು ಕೂಡ ತೆರೆಯಲಾಗಿದೆ. ಸೊ ಇವತ್ತಿನಿಂದ ಮೊಹಂತಿಯವರ ನೇತೃತ್ವದಲ್ಲಿ ಸಿ ತನಿಖೆ ತೀವ್ರ ರೂಪದಲ್ಲಿ ಪ್ರಾರಂಭ ಆಗ್ಬೋದು. ಈ ನಡುವೆ ಅವರು ಅಧಿಕಾರಿಯೊಬ್ಬರು, I P S ಅಧಿಕಾರಿಯೊಬ್ಬರು, ಹೆಣ್ಣುಮಗಳು, ಅವರು ಈ ತನಿಖೆಯಿಂದ ಹಿಂದಕ್ಕೆ ಸರಿದಿದ್ದಾರೆ, ಪತ್ರ ಬರೆದಿದ್ದಾರೆ. ಇದು ನನಗೇನು ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಯಾಕೆಂದರೆ ಈ ಇದು ಅಧಿಕಾರಿಗಳು ಹಾಗೇನೇ ನ್ಯಾಯಾಧೀಶರು ಇಂತಹ ತನಿಖೆಯಿಂದ ವಿಚಾರಣೆಯಿಂದ ಹಿಂದಕ್ಕೆ ಕೂಡಿದ ಹಲವು ಪ್ರದರ್ಶನಗಳಿಗೆ ಪ್ರಕರಣಗಳಿವೆ. ಈ ಹಿಂದೆ ನಮಗೆ ಗೊತ್ತಿದೆ, ಸ್ವಾಮೀಜಿಯೊಬ್ಬರ ಪ್ರಕರಣದಲ್ಲಿ ಆರು ಜನ ನ್ಯಾಯಾಧೀಶರು. ಅದು ಒಂದು ರೀತಿ ಭಯ, ಆತಂಕವನ್ನು ಉಂಟು ಮಾಡೋದು ನಿಜ. ಯಾಕೆ ಇದ್ದಕ್ಕಿದ್ದಾಗೆ ಇವರು ತನಿಖೆಯಿಂದ ಹಿಂದಕ್ಕೆ ಹೋಗ್ತಾರೆ, ಏನು ಕಾರಣ? ಯಾಕೆಂದರೆ ಒಂದು ಕರ್ತವ್ಯ ಅನ್ನೋದಿರುತ್ತಲ್ಲ, ಅದು ಬದುಕಿನಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ್ದು. ನಮ್ಮ ನಮ್ಮ ಕರ್ತವ್ಯವನ್ನು ನಾನು ನಾನು ಇದನ್ನು ಮಾಡಲ್ಲ, ಇದನ್ನು ಮಾಡ್ತೀನಿ, ಏನರ್ಥ? ಅಂದರೆ ಅವರ ಪ್ರಾಮಾಣಿಕತೆಯ ಮೇಲೆ ಅವರಿಗೆ ನಂಬಿಕೆ ಇಲ್ಲ, ಅಥವಾ ಬೇರೆ ವೈಯಕ್ತಿಕ ಕಾರಣಗಳು ಅಂತ ಕೊಟ್ಟಿದ್ದು. ಏನು ವೈಯಕ್ತಿಕ ಕಾರಣ?
ಏನು ವೈಯಕ್ತಿಕ ಕಾರಣ ಏನಿರೋಕ್ಕೆ ಸಾಧ್ಯ? ವೈಯಕ್ತಿಕ ಸಂಬಂಧ ಇದೆಯಾ? ಅವರೇ ನೆಂಟರು ಇಷ್ಟರು ಏನು? ಇಂಥ ಪ್ರಶ್ನೆಗಳಿವೆ. ಸೊ ಆಶ್ಚರ್ಯ ಇದು, ಯಾವ್ಯಾವ ರೀತಿ ಒತ್ತಡಗಳು ಎಲ್ಲೆಲ್ಲಿ ವರ್ಕ್ ಮಾಡ್ತೋ ಯಾರಿಗೆ ಅಂತ ಹೇಳೋದು ಕಷ್ಟ ಅಲ್ವಾ? ಅಂಥ ಒಂದು ವಾತಾವರಣದಲ್ಲಿ ಇವತ್ತಿನ ದಿನ ನಾವು ನಂಬ್ತಿದ್ದೀವಿ, ಬದುಕ್ತಿದ್ದೀವಿ, ಯಾರನ್ನು ನಂಬೋದು ಕಷ್ಟ. ಎನಿವೆ, ಸೊ ಇವತ್ತು ಮಧ್ಯಾಹ್ನ ಈ ತಂಡ ಹೊರಟಿದೆ ಅನ್ನುವ ಮಾಹಿತಿ ಇದೆ. ಸೊ ಅವರು ಮಧ್ಯಾಹ್ನ ಹೊರಟ್ರೆ ಸಂಜೆ ವೇಳೆಗೆ ಹೋಗಬಹುದು, ತಲುಪಬಹುದು ಅಂತ. ಸೊ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕ ನಾನು ನಿಮಗೆ ಹೇಳಿದಾಗೆ ಪ್ರಣವ್ ಮಹಂತಿಯವರ ನೇತೃತ್ವದ ತಂಡ. ಸೊ ಈ ನೇಮಕಾತಿ ವಿಭಾಗದ D I G M N Anucheth ಅವರು ಅವರ ನೇತೃತ್ವದಲ್ಲಿ ತಂಡ ಈಗ ತೆರಳುತ್ತಾ ಇದೆ. So S P Mahendra Kumar ಏನಿದ್ದಾರೆ ಅವರು ಮೋಸ್ಟ್ ಪ್ರಾಬಬ್ಲಿ ತನಿಖಾಧಿಕಾರಿಯಾಗಿ ನೇಮಕೊಳ್ತಿದ್ದಾರೆ, ಅವರೇ ಇನ್ವೆಸ್ಟಿಗೇಟಿವ್ ಆಫೀಸರ್ ಅಂತ ಹೇಳಲಾಗ್ತಾ ಇದೆ. ಸೊ ಏನು ಜಿತೇಂದ್ರ ಕುಮಾರ್ ಅವರು ಅವರ ಇದರಲ್ಲಿ ಚಿಕ್ಕಮಗಳೂರು ಭಾಗದ ಅಧಿಕಾರಿಗಳು ಎಲ್ಲ ಇದ್ದಾರೆ. ಅವರು ಸಂಜೆ ಹೊತ್ತಿಗೆ ಸೊ ತಲುಪಬಹುದು ಅನ್ನುವುದು ಈಗಿನ ನಿರೀಕ್ಷೆ. ಸಂಜೆ ತಲುಪಿದ್ರೆ ನಾಳೆಯಿಂದ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಸೊ ಈ ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟ ಹಾಗೆ ಹಲವು ಪ್ರಶ್ನೆಗಳು ಈಗ ನಮ್ಮ ಮುಂದೆ ಇವೆ ಅನ್ನೋದು. ಒಂದು ಎಸ್ ಐ ಟಿ ಅನ್ನೋದೇನಿದೆ ಅದರ ಗೌರವ ಉಳಿಯುತ್ತಾ ಇಲ್ವಾ ಅನ್ನುವ ಪ್ರಶ್ನೆ ಇದೆ. ಯಾಕೆಂದರೆ ಇಡೀ ಈ ಸೌಜನ್ಯ ಅನ್ನುವ ಯುವತಿಯನ್ನ ಇದಾಯಿತು ನೋಡಿ, ಆ ಪ್ರಕರಣ ಇದೆಯಲ್ಲ ಅದು ಯು ಸಿ ಯೂಸ್ ಯೂಸ್ವಲಿ ಹೇಗೆ ನಡಿಬೇಕಾಗಿತ್ತು ಹಾಗೆ ನಡೀದೇನೆ ಗೃಹ ಇಲಾಖೆಯ ಮಾನ ಹರಾಜಾಯಿತು, ಪೊಲೀಸ್ ಹಜ ಹರಾಜಾಯಿತು. ಸೊ ಅದ್ರ ಜೊತೆಗೆ ಯು ಸಿ that ಇಡೀ ಪ್ರಕರಣ ಹಕ್ಕಲತ್ತು ಬಿಡ್ತು, ಯಾರನ್ನು ಹಿಡ್ಕೊಬಂದು ಯಾರದ ಮೇಲೆ ಹಾಕಿದ್ದು ಭಾಳ, ಅದ್ರ ಬಗ್ಗೆ ನಾನು ಇಲ್ಲಿ ಮಾತನಾಡೋಕ್ಕೆ ಹೋಗಲ್ಲ. ಭಾಳ ಯು ಸಿ ಹಾರಿಬಲ್ ಆದ ಸಿಚುವೇಶನ್ನು ನಿರ್ಮಾಣ ಆಗಿತ್ತು. ಸೊ ಹಾಗಿದ್ರೆ ಆವಾಗ ಏನು ಮಾನ ಹರಾಜಾಗಿತ್ತು, ಆ ಮಾನ ಈಗಾದರೂ ಉಳಿಯುತ್ತಾ ಅಂತ. ಸೊ ಈಗಾಗಲೇ ನಾನು ನಿಮಗೆ ಹೇಳಿದೆ, ಸೊ ಒಬ್ಬ ವ್ಯಕ್ತಿ ಏನಿದ್ದಾನೆ, ನಾನು ಶವಗಳ ಅವಶೇಷವನ್ನು ತೆಗೆದಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಅದು ಹೇಳಿದ ಮೇಲೆ ಹಲವು ರೀತಿಯ ಬೆಳವಣಿಗೆಗಳು ಆಗಿದೆ. ಆದರೆ ಪ್ರಶ್ನೆ ಏನು ಗೊತ್ತಾ ಸ್ನೇಹಿತರೆ, ಸೊ ಆ ಆಯವೋ ಇದ್ನಲ್ಲ ಅವನು ಎಂಥ ಹಾರಿಬಲ್ ಮನುಷ್ಯ ಆಗಿದ್ದಾದರೆ ಇವತ್ತು ಆಡಳಿತದ ಬಗ್ಗೆ ಪ್ರಶ್ನೆ ಮಾಡುತ್ತೆ. ಆತ ಯುಸಿ ಹೂತಿರುವ ಹೆಣಗಳನ್ನು ತೆಗೆಸುವ ಯತ್ನವನ್ನೇ ಮಾಡಿಲ್ಲ. ಹತ್ತದೈದು ದಿವಸದವರೆಗೆ ಸುಮ್ಮನೆ ಕೂತ್ಕೊಬಿಟ್ಟು ಆ ಯಾರು ಆ ದೂರುದಾರ ಬಂದಿದ್ದ, ಯಾರು ಸೆಲ್ಫ್ ಕನ್ಫೆಷನ್ ಇತ್ತು ಅವನು, ಯು ಸಿ ಅವನ ಮೇಲೆ ಒತ್ತಡ ಹಾಕಿ ಎಲ್ಲಿ ಹೆಣ ಹುಗ್ದಿದೆಯಾ ತೋರಿಸು, ನನಗೆ ಹೇಳು. ಯು ಸಿ ಅದು ಅದು ಅನುಮಾನ ಮೂಡಿದ್ದು. ಅಲ್ಲದಕ್ಕೆ ಇಡೀ ಆ ಸಾಕ್ಷ್ಯವನ್ನು ನಾಶ ಮಾಡಬಹುದು ಅನ್ನುವ ಯು ಸಿ ಯೋಚನೆ ಇದು ಕೂಡ ಬರ್ತಾ ಇತ್ತು. ಸೊ ಅದರಿಂದ ಪೂರ್ಣ ತನಿಖೆ ಮೊದಲು ಹಕ್ಕಲಿಡದೋಗಿತ್ತು ಅಂತ, ಹಾಳಾಗೋಗ್ಬಿಟ್ಟಿತ್ತು ತನಿಖೆ. ಸೊ ಈಗ ಇದನ್ನು ಹೇಗೆ ಸರಿಪಡಿಸೋ ಭಾಳ ಜನ ಹೇಳ್ತಾರೆ ಗೋಲ್ಡನ್ ಅವರ್ ಅಂತ. ಗೋಲ್ಡನ್ ಅವರ್ ಮುಗಿದು ಹೋಗ್ಬಿಟ್ರೆ ಮುಗೀತು ಅಂತ. ಇದೀಗಾಗಲೇ ಹತ್ತು ಯು ಸಿ that ಎಷ್ಟು ವರ್ಷಗಳ ಹಿಂದೆ ನೈಂಟೀಸ್ನಿಂದ ಹಿಡಿದು ಟೂ ತೌಸಂಡ್ ಫೋರ್ಟೀನ್ ಅಂತ ಹೇಳಲಾಗುತ್ತೆ. ಈ ಅವಧಿಯಲ್ಲಿ ಬಹುಮಟ್ಟಿಗೆ ಸಾಕ್ಷ್ಯಗಳು ಸಿಗ್ತವ ಅಂತ. ಅದರಿಂದ ಒಂದೊಂದು ಕ್ಷಣ ಒಂದೊಂದು ದಿನ ವಿಳಂಬ ಆದರೂ ಕೂಡ ಯು ಸಿ ಅಪಾಯ ಕಟ್ಟಿಟ್ಟು ಬುತ್ತಿ. ಅಪಾಯ ಇನ್ the sense ನೀವು ಸತ್ಯವನ್ನು ಹುಡುಕಕ್ಕೆ ಆಗಲ್ಲ, ಸಿಗಲ್ಲ. ಸೊ ಅದರಿಂದ ಈಗಾಗಲೇ ಸಮಯ ಭಾಳಷ್ಟು, ಯಾಕಂದರೆ ಎಲ್ಲರಿಗೂ ಗೊತ್ತಾದ ಮೇಲೆ ಅದು ಧರ್ಮಸ್ಥಳ ನೀವು ನೋಡಿದರೆ ಗೊತ್ತಾಗ್ತದೆ, ಸ್ವಲ್ಪ ಕಾಡುಗಳಿವೆ, ಆ ಕಾಡಿನಲ್ಲಿ ಹೂತಾಕಿದ್ದು ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಅಲ್ಲಿ ಭಾರಿ ಮಳೆ ಬೀಳುವ ಪ್ರದೇಶ ಅದು. ಸೊ ಅವನಿಗೆ ಗೊತ್ತಿದೆ ಅಂತ ಹೇಳಾಗ್ತಾ, ಅವನಿಗೆ ಗೊತ್ತಿರುವುದು ಅವನಿಗೆ ಮಾತ್ರ ಗೊತ್ತಿದೆಯೋ ಬೇರೆಯವ್ರಿಗೆ ಗೊತ್ತಿದೆಯೋ? ಅವನ ಕೈಯಲ್ಲಿ ಯಾರು ಹೆಣವನ್ನು ಇಸಿ ಉಗಿಸಿದ್ರು ಇನ್ನೊಂದು ಮಾಡಿದ್ರು ಅವರಿಗೂ ಆ ಜಾಗ ಗೊತ್ತಿದ್ರೆ ಆಗ ಯಾವ ಸ್ಥಿತಿ? ಅವರು ಇದುವರೆಗೆ ಅದನ್ನು ನಾಶಪಡಿಸಿಲ್ಲ ಅಂತ ಹೇಳೋದು ಹೇಗೆ, ನಂಬೋದು ಹೇಗೆ ಸಾಧ್ಯ? ಇಂಥ ಸಿಚುವೇಶನ್ ಇದೆ. ಇದರ ನಡುವೆ ಯು ಸಿ that ಯಾರು ಆರೋಪಿತರಿದ್ದಾರೆ ಅವರನ್ನು ಅವರ ಕುಟುಂಬವನ್ನು ರಕ್ಷಿಸುವ ಕೆಲಸ ಮಾತ್ರ ತೀವ್ರಗತಿಯಿಂದ ನಡೀತಾ ಇದೆ. ಒಂದು ಕಡೆ ಅದೊಂದು ಲಿಸ್ಟೇ ಇದೆ, ಅವರು ರಕ್ಷಣೆ ಮಾಡುವುದಕ್ಕೆ ಮುಂದಾದವರು. ಒಂದು ಕಡೆ ಸಿ ಟಿ ರವಿ ಅಂತವರು, ಅವರಿಗೆ ಅವರೆಲ್ಲ ದೇವಮಾನವರಂತೆ ಸಿ ಟಿ ರವಿ. ಆ ಸಿ ಟಿ ರವಿಯ ದೇವಮಾನವರ ಈ ಆಲ್ these ಈ ಚೌಕಿದಾರಸ್ ಅವರು, ರಕ್ಷಕರು, ಅದು ಏನೋ ಅದು ಆ ಮನೆಯ ಹೊರಗಡೆ ನಿಂತು ಕಾಯುವ ಕೂಲಿಕಾರರು, ಅದರಲ್ಲಿ ಮಾಧ್ಯಮದವರು ಇದ್ದಾರೆ. ಮಾಧ್ಯಮದಲ್ಲಿ ಭಾಳಷ್ಟು ಸಿ ವಾಹಿನಿಗಳು ಅವರನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಯತ್ನ ಮಾಡ್ತಾರೆ. ಅವರು ಅಂದರೆ ಯಾರು ಧರ್ಮಸ್ಥಳ ಒಂದು ಅಲ್ವಾ, ನಾನು ಭಾಳ ಸಂದರ್ಭದಲ್ಲಿ ಹೇಳಿ ಧರ್ಮಸ್ಥಳ ಅಲ್ಲಿಯ ದೇವರುಗಳು ನಂಬಿಕೆಗಳು ಭಾಳ ಡಿಫ್ರೆಂಟ್ ಅಂತ. ಆದರೆ ಯಾರು ಅಲ್ಲಿ ಆಡಳಿತಾಧಿಕಾರಿಯನ್ನೋ ಇನ್ನೊಬ್ಬರು ಇರ್ತಾರೆ, ಅವರು ದೇವರಲ್ಲ, ಅವರು ನಮ್ಮಂಗೆ ಹುಲು ಮಾನವರು, ನಮ್ಮಂಗೆ ಉಪ್ಪು ಹುಳಿ ಖಾರ ಎಲ್ಲ ತಿನ್ನುವವರು, ದೈವಮಾನವರಲ್ಲ ಅವರು. ಮನುಷ್ಯ ಸಹಜವಾದ ಎಲ್ಲ ಗುಣ ದೌರ್ಬಲ್ಯಗಳು ಅವರಿಗಿರುವ ಚಾನ್ಸಸ್ ಇರುತ್ತೆ. ಅದರಿಂದ ಯಾರ ಮೇಲೆ ಆರೋಪ ಬಂದಿದೆ, ಆರೋಪ ಬಂದವರ ಬಗ್ಗೆ ಮಾತನಾಡುವಾಗ ನೀವು ಅದನ್ನು ಯಾಕೆ ಹೋಗಿ ದೇವರಿಗೆ ಇದು ಮಾಡ್ತೀರಿ, ಹಿಂದೂಯಿಸಮ್ಗೆ ಯಾಕೆ ಇದು ಮಾಡ್ತೀರಿ? ಆ್ಯಕ್ಚುಲಿ ಅದು ಹಿಂದೂಯಿಸಮ್ಗೆ ಸಂಬಂಧನೇ ಇಲ್ಲ. ಅದು ಯಾರ ಮೇಲೆ ಯಾರು ಆರೋಪಿತರಾಗಿದ್ದಾರೆ, ಯಾವ ಕುಟುಂಬ ಇದೆ, ಯು ಸಿ ಮೂಲಭೂತವಾಗಿ ಅವರಂತೂ ಹಿಂದೂ ಅಲ್ಲ, ಅವರು ದೇವಸ್ ದೇವಸ್ಥಾನದ ಉಸ್ತುವಾರಿ ನೋಡಿಕೊಳ್ಳುವವರು ಅಷ್ಟೇ. ಸೊ ಉಸ್ತುವಾರಿ ನೋಡಿಕೊಳ್ಳುವವರು ಮತ್ತು ಅವರ ಕುಟುಂಬದ ಮೇಲೆ ಆರೋಪ ಬಂದರೆ ಅದು ಆ ಸ್ಥಳ ಮಹಿಮೆಯನ್ನು ಕಡಿಮೆ ಮಾಡಿಬಿಡುತ್ತಾ, ಆ ದೇವರ ಶಕ್ತಿಯನ್ನು ಕಡಿಮೆ ಮಾಡಿಬಿಡುತ್ತಾ, ಅಣ್ಣಪ್ಪ ಭೂತನ ಶಕ್ತಿಯನ್ನು ಕಡಿಮೆ ಮಾಡುತ್ತೆ? No, not at all. ಅದರಿಂದ ಇವೆರಡು ಮಿಕ್ಸ್ ಮಾಡೋದೇನು, ಇದು ಯಾಕೆ ಸೇರಿಸುವುದು ಅಂತ. ಅದರ ಉದ್ದೇಶ ಭಾಳ ಸ್ಪಷ್ಟ, ಯಾರನ್ನು ರಕ್ಷಣೆ ಮಾಡೋದಕ್ಕೆ.
ಈ ರಕ್ಷಣೆಯ ಕಾಯಕದಲ್ಲಿ ಕರ್ನಾಟಕದ ಹಲವು ಸುದ್ದಿವಾಹಿನಿಗಳು ನಿರತರಾಗಿದೆ ಅನ್ನೋದು ಗೊತ್ತು. ಹಲವು ಸುದ್ದಿವಾಹಿನಿಗಳು, ಸುದ್ದಿವಾಹಿನಿಯಲ್ಲಿ ಚರ್ಚೆ ಮಾಡುವವರು, ಆ್ಯಂಕರ್ಗಳು, ಆ್ಯಂಕರ್ ಮೀಡಿದವರು, ಸಂಪಾದಕರು, ಸಂಪಾದಕ ಟೈಪ್ ಇರೋರು, you see all these people ಅವರು ಈ ಆ ಸ್ಥಳದ ಆ ಧರ್ಮಾಧಿಕಾರಿಯವರ ಚೌಕಿದಾರರ ಕೆಲಸ ಮಾಡ್ತಿದ್ದಾರೆ. ಇಂತಹ ಸಿಚುವೇಶನ್ನಲ್ಲಿ ಇವರೆಲ್ಲ ಕ್ರಿಯೇಟ್ ಮಾಡುವ ವಾತಾವರಣ ಕೂಡ ಅದು ಬೇರೆ ಪರಿಣಾಮವನ್ನು ಬೀರುವ ಚಾನ್ಸಸ್ ಇದೆ. ಆದ್ದರಿಂದ ನಾನು ಹೇಳಿದ್ದ ಹಲವು ಪ್ರಶ್ನೆಗಳು ಈ ಒಂದು ಸಂದರ್ಭದಲ್ಲಿ ಮೂಡುತ್ತಾ, ಆ ಪ್ರಶ್ನೆಗಳನ್ನು ನಾವು ಕೇಳಲೇಬೇಕು ಅಂತ. ಯಾಕೆಂದರೆ ಒಂದು ಇದರಿಂದ ಆದ ಪರಿಣಾಮ ಏನು ಗೊತ್ತಾ ನಿಮಗೆ? ಜನ ಒಂದು ನಿರೀಕ್ಷೆಯನ್ನು ಇಟ್ಕೊಳ್ತಾರೆ. ಮೊದಲಿದ್ದಂತೆ ಇಲ್ಲ ಜನ. ನನಗೆ ಯುಸಿ ಎರಡು ದಿನಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಒಬ್ಬರು ಫೋನ್ ಮಾಡಿದ್ರು. ಅವರು ಸುಳ್ಯ ತಾಲೂಕಿನವರು. ಅವರು ಫೋನ್ ಮಾಡಿ ಅವರಿಗೆ ಸೊ ಈ ಒಂದು ವ್ಯವಸ್ಥೆ ಇದೆಯಲ್ಲ ಧರ್ಮಸ್ಥಳದ, ಆ ವ್ಯವಸ್ಥೆಯ ಜೊತೆ ನೇರ ಸಂಪರ್ಕ ಇದ್ದವರು. ಅವರು ನನಗೆ ಫೋನ್ ಮಾಡಿಬಿಟ್ಟು ಅಲ್ಲಿ ನಡೆಯುತ್ತಿರುವುದನ್ನು ತಾವು ನೋಡಿದ್ದನ್ನು ವಿವರಿಸಿದರು. It was really shocking sir, it was really shocking. ಅವರು ಅದನ್ನು ನನಗೆ ಬಿಡಿ ಬಿಡಿಯಾಗಿ ಹೇಳಿದರು, ಹೀಗೀಗೆ ಹೀಗೀಗೆ ಇಲ್ಲಿ ಹೀಗೆ ಆಯಿತು, ಹೊಸ್ತಲ್ಲ ಅಂತ. ಅದನ್ನು ಅವರು ಸಿ ಮಂಜಯ್ಯ ಹೆಗಡೆಯವರ ಕಾಲದಿಂದ ಹಿಡಿದ ಕತೆಗಳನ್ನ ನನಗೆ ಹೇಳ್ತಾ ಹೋದರು. ಸೊ ಇಂಥ ಸಿಚುವೇಶನ್ ಅಂದರೆ ಅಲ್ಲಿಯ ಜನ ಏನಿದ್ದಾರೆ ನೋಡಿ ಸರ್, ಅವರಿಗೆ ಗೊತ್ತಿದೆ. ನೀವು ಎಷ್ಟೇ ಸಿ ಟಿ ರವಿ ಅಂತವರು, ಪಿ ಟಿ ರವಿ ಅಂತವರು, ವಾಲಗ ಊದುವ ಮಾಧ್ಯಮದ ಪತ್ರಕರ್ತರು ಉಳಿಸುವ ಯತ್ನ ಮಾಡ್ತಾರಲ್ಲ, ಅವರು ಎಷ್ಟು ಸತ್ಯದ ಅಪಚಾರ ಮಾಡ್ತಿದ್ದಾರೆ ಅಂತ ಅಲ್ಲಿದ್ದ ಜನರಿಗೆ ಗೊತ್ತಿದೆ, ಆ ಪ್ರದೇಶದ ಜನರಿಗೆ ಗೊತ್ತಿದೆ. ಇಲ್ಲಿ ಧರ್ಮರಕ್ಷಕರು ಅಂತ ಕೂತಂಥ ನಮ್ಮ ವಾಹಿನಿಗಳವರಿದ್ದಾರಲ್ಲ, ಮಹಾನ್ ಧರ್ಮರಕ್ಷಕರು, ಅವರಿಗೂ ಕೂಡ ಕಾಮನ್ ಸೆನ್ಸು, ಬುದ್ಧಿ, ಯುಸಿ ಆ ಕ್ಷೇತ್ರದ ಮಹಿಮೆನೋ ಶಕ್ತಿನೋ ಅದನ್ನು ತಗೊಂಡು ಹೋಗ್ಬಿಟ್ಟು ಯಾವುದೋ ಒಂದು ಕುಟುಂಬಕ್ಕೆ ಜೋಡಿಸಿ ಆ ಕುಟುಂಬ ಅಲ್ಲಿಯ ಯು ಸಿ ಆ ಧರ್ಮ ಕ್ಷೇತ್ರವನ್ನು ರಿಪ್ರೆಸೆಂಟ್ ಮಾಡುತ್ತೆ. You see that mixing the two, Hinduism ಅಲ್ಲಿ ಅವಮಾನ ಮಾಡಿ, ಅವರು ಹಿಂದೂ ಅಲ್ಲ, ಜೈನರು. ಜೈನ್ ಪ್ರತ್ಯೇಕ ಧರ್ಮ ಈಗ ಇಂಡಿಯಾದಲ್ಲಿ. ಸೊ ಇಂಥ ಸಿಚುವೇಶನ್ನಲ್ಲಿ ಏನಿದೆ ಅಂದರೆ ಈ ಒಂದು ತನಿಖೆ ಪ್ರಾರಂಭ ಆಗ್ತಾ ಇದೆ. ಸೊ ಈ ಅನಾಮಿಕ ವ್ಯಕ್ತಿ ಏನು ಹೇಳಿದ್ದಾನೆ, ಅಲ್ಲಿ ಹೂತು ಹಾಕಿದ ದೇಹಗಳ ಅವಶೇಷ ಸಿಗುತ್ತೋ ಇಲ್ವೋ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅದರ ಜೊತೆಗೆ ಯು ಸಿ ದಟ್ಟಿ ಒಂದು ಇಡೀ ಈ ಪ್ರಕರಣದಲ್ಲಿ ಆರೋಪಿಗಳು ಯಾರು, ಒಂದು ಅಲ್ಲಿರುವ ಹೂತಿರುವ ಹೆಣಗಳನ್ನು, ಅವಶೇಷಗಳನ್ನ ತೆಗೆಯೋದು. That is the one challenge S I T ಮುಂದೆ. ಅದಾದಮೇಲೆ ಅದನ್ನು ಈ ಡಾಟ್ಸ್ಗಳನ್ನು ನೀವು ಸೇರಿಸ್ಬೇಕಾಗುತ್ತೆ. That is a very big challenge. ಹೆಣ ಸಿಕ್ತು ಫೈನ್, ಇನ್ನೊಂದು ಸಿಕ್ತು ಫೈನ್, ಆದರೆ ಇಂಥವರು ಮಾಡಿದ್ದಾರೆ ಅನ್ನೋದು ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು ಅಂತ. ನೀವು ಅಂತ ಮಾಡಿದ ಮೇಲೆ ಅದು ನ್ಯಾಯಾಲಯದ ಮೇಲೆ ಕೂಡ ಅದು ಯು ಸಿ that ನ್ಯಾಯಾಲಯದಲ್ಲಿ ಪ್ರೂವ್ ಆಗಬೇಕಾಗುತ್ತೆ. ಆ ಇದು ಕೂಡ ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಈಗ ನೋಡಿ, ಈ ಸೌಜನ್ಯ ಪ್ರಕರಣ ಏನಾಯಿತು ಅನ್ನೋದು ಗೊತ್ತಿದೆ. ಸಿ ಬಿ ಐ ತನಿಖೆವರೆಗೆ ಹೋಗಿ ಏನಾಯಿತು, ಹೇಗೆಲ್ಲ ಈ ಪ್ರಬಲರೆಲ್ಲ ಒಂದಾಗ್ಬಿಟ್ಟು ಆ ವಯಸ್ಸಿ ಮುಗ್ಧ ಹೆಣ್ಣುಮಗಳ ಸಾವಿನ ಪ್ರಕರಣವನ್ನು ಮುಚ್ಚಾಕಿದ್ರಲ್ಲ, ಮಾಧ್ಯಮಗಳು ಮಾತಾಡಿಲ್ಲ. ಸೊ ಕೆಲವರು ಆರೋಗ್ಯಪೂರ್ಣ ಮನಸ್ಥಿತಿಯವರು, ಚಿಂತಕರು ಹೋರಾಟ ಮಾಡೋಂಥ ಸ್ಥಿತಿ ಬಂತು. ಸೊ ಹೀಗಾಗಿ ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ, ಯಾಕಂದರೆ ಈ ಸೌಜನ್ಯ ಪ್ರಕರಣದಲ್ಲಿ ಆ ಸಂತೋಷ್ ಅನ್ನುವ ಅಮಾಯಕ ಒಬ್ಬನು ಕೋರ್ಟೇ ಹೇಳಿದೆ, ಅವನು ತಗೊಂಡೋಗಿ ಸಿಕ್ಸಾಕಿದ್ದು. ಸೊ ಇಲ್ಲಿ ಸಿಕ್ಕ ಮೇಲೂ ಕೂಡ ಇಲ್ಲಿ ಒಂದೊಮ್ಮೆ ಅವಶೇಷಗಳು ಸಿಕ್ತು ಅಂದ್ಕೊಳ್ಳಿ, ಅದು ಸಿಕ್ಕಿದ ಮೇಲೂ ಕೂಡ ಸೊ ಇಂಥವರೇ ಇದನ್ನು ಮಾಡಿಸಿದ್ರು ಅನ್ನೋದು ಪ್ರೂವ್ ಮಾಡೋದಿರುತ್ತಲ್ಲ, ಅದಕ್ಕೆ ನೂರಾರು ಅಡೆತಡೆಗಳು ಬರುತ್ತೆ. ಅದು ಎಸ್ ಐ ಟಿ ಮುಂದಿರುವ ಬಹು ಬಹುದೊಡ್ಡ ಚಾಲೆಂಜ್ ಅಂತ. ಈ ಚಾಲೆಂಜನ್ನು ಎಸ್ ಐ ಟಿ ಹೇಗೆ ಇದು ಮಾಡುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾದ. ಅದರ ಜೊತೆ ಇಡೀ ಪ್ರಕರಣ ನೋಡಿ, ಇದು ನಡೆದಿದ್ದಿದೆಯಲ್ಲ, ಅದು ಭಾಳಷ್ಟು ಜನ ಅದನ್ನು ಹೇಳಿದ್ದಾರೆ. ಇದನ್ನು ನೀವು ರಾಕ್ಷಸಿ ಪ್ರವೃತ್ತಿ ಅಂತ ಕೂಡ ಕರಿಬೋದು ಅಂತ. ಯು ಸಿ, ಅದು ಯಾವ ರೀತಿಯ ಕತೆ ಕೇಳಿದರೆ ಮೈ ಮೈ ಒಂಥರ ಎಂಥ ಜನ ಇವರು ಯಾವ ರೀತಿ ಮಾಡಿದ್ದಾರೆ ಅಂತ. ಒಂದು ಇದೊಂದು ಪಾರ್ಟು ಅಲ್ಲಿ ಇಂಥ ಹತ್ಯೆಯನ್ನು ಮಾಡಿಸಿದ್ದು, ಅತ್ಯಾಚಾರ ಮಾಡಿದ್ದು, ಆ ಮಕ್ಕಳ ಜೊತೆ ಬ್ಯಾಗ್ ಜೊತೆ ಹುಗ್ದಾಕಿದ್ದು. ಸೊ ಇದನ್ನು ನೋಡಿ ಕಣ್ಣು ಮುಟ್ ಕುಳಿತಂಥ ಮಾಧ್ಯಮಗಳು, ಬ್ಯೂರೋಕ್ರಸಿ, ಪೊಲೀಸ್ ವ್ಯವಸ್ಥೆ, ರಾಜಕಾರಣಿಗಳು, ಎಂಜಿಲು ತಿನ್ನುವವರು, ಇವರೆಲ್ಲ ಸೇರಿ ಮುಚ್ಚಾಕೋದು ಪ್ರಾರಂಭ ಮಾಡಿ. ಎನಿವೆ ಈಗ ಎಸ್ ಐ ಟಿ ತಂಡ ಹೊರಟಿದೆ. ಮಹಾಂತೆಯವರ ನೇತೃತ್ವದ ಈ ತಂಡ ಏನಿದೆ, ಈ ತಂಡ ಯು ಸಿ ಇಡೀ ಹುಗಿದು ಹೋಗಿರುವ ಸತ್ಯವನ್ನು ಸಮಾಧಿಯ ಒಳಗಡೆಯಿಂದ ಎತ್ತಿ ತೆಗೆದು ಯಾರು ತಪ್ಪು ಮಾಡಿದ್ದಾರೋ ಅವರು ಶಿಕ್ಷಿಸುವಲ್ಲಿ ಯಶಸ್ವಿಯಾಗತ್ತೆ ಆಗ್ತಾರೆ ಅನ್ನೋದು. ಯಾಕಂದರೆ ಇದು ಮುಂದಿನ ಸಿ ಒಂದು ಪಾಠ ಆಗಬೇಕು ಅಂತ. ಇಂಥ ಕ್ಷೇತ್ರಗಳೇನಿವೆ ಜನರ ನಂಬಿಕೆಯ ಮೇಲೆ ಬದುಕಿರ್ತವೆ. ಜನ ತಮ್ಮದೆಲ್ಲವನ್ನು ಅದೇ ಆ ದೇವರ ಮುಂದೆ ಹೋಗಿ ಅವರು ಒಂದು ಎಲ್ಲವನ್ನು ಸಮರ್ಪಿಸಿ ಬರ್ತಾರೆ. ಅಂಥ ಒಂದು ಕ್ಷೇತ್ರದಲ್ಲಿ ಇಂಥ ಘಟನೆಗಳು ನಡೆದರೆ ಯಾರು ರಕ್ಷಕರು ಯಾರು ಸರ್? ಯಾರು ಯಾರನ್ನು ರಕ್ಷಿಸ್? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಎಸ್ ಐ ಟಿ ತಂಡ ನಾಳೆಯಿಂದ ಬಹುಮಟ್ಟಿಗೆ ಈ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ. ಪ್ರತಿಯೊಂದು ಕೂಡ ನಾನು ಆ ಮಾಹಿತಿಯನ್ನು ತಮಗೆ ತಲುಪಿಸೋಕೆ ಟ್ರೈ ಮಾಡ್ತೀನಿ, ಹೇಗೆ ಪ್ರಾರಂಭ ಆಯಿತು, ಏನಾಯಿತು, ಮತ್ತೊಂದಾಯಿತು ಅಂತ. ಸೊ ಇವತ್ತು ಹೋದ ಮೇಲೆ ಅಷ್ಟೇ ತಂಡ ಯಾರ್ಯಾರು ಮೀಟ್ ಮಾಡೋದು ಎಲ್ಲವನ್ನು ತಪ್ಪು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.